ಜಿಲ್ಲಾಡಳಿತದ ವತಿಯಿಂದ ಆಗಸ್ಟ್ 15ರಂದು ಅರ್ಥಪೂರ್ಣವಾಗಿ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಲು ಸಕಲ ಸಿದ್ಧತೆ ಮಾಡಿಕೊಳ್ಳುವಂತೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ತಿಳಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಪೂರ್ವಭಾವಿ ಸಿದ್ಧತಾ ಸಭೆಯಲ್ಲಿ ಮಾತನಾಡಿದ ಅವರು, ಆಗಸ್ಟ್ 15ರಂದು ಬೆಳಗ್ಗೆ 9 ಗಂಟೆಗೆ ಜಿಲ್ಲಾ ಕ್ರೀಡಾಂಗಣದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಧ್ವಜಾರೋಹಣ ನೆರವೇರಿಸಲಿದ್ದು, ಶಿಷ್ಟಾಚಾರದ ಪ್ರಕಾರ ಎಲ್ಲರನ್ನ ಕಾರ್ಯಕ್ರಮಕ್ಕೆ ಆಹ್ವಾನಿಸುವಂತೆ ತಿಳಿಸಿದರು. ಸ್ವಾತಂತ್ರ್ಯ ದಿನಾಚರಣೆಯು ಜಿಲ್ಲೆಯ ಪ್ರತಿಯೊಬ್ಬ ನಾಗರಿಕರು ಆಚರಿಸಬೇಕಾಗಿರುವ ಹಬ್ಬವಾಗಿದ್ದು, ಸಾರ್ವಜನಿಕರು, ಸಂಘಟನೆಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಜಿಲ್ಲಾಧಿಕಾರಿಗಳು ಮನವಿ ಮಾಡಿದರು. ಸಭೆಯಲ್ಲಿ ಜಿಲ್ಲಾ ಪಂಚಾಯಿತಿ ಸಿಇಒ ನಂದಿನಿ, ಆಹಾರ ಇಲಾಖೆ ಜಂಟಿ ನಿರ್ದೇಶಕ ಕೃಷ್ಣಕುಮಾರ್, ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ನಾಗೇಶ್ ಸೇರಿದಂತೆ ಇನ್ನಿತರ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಮಂಡ್ಯ ನಗರದ ನೆಹರು ನಗರ ಬಡಾವಣೆಯಲ್ಲಿರುವ ಎಸ್ಪಿ ಸಮುದಾಯ ಭವನದಲ್ಲಿ ಮಾಂಡವೀಯ ಇಂಟಿಗ್ರೇಟೆಡ್ ಪದವಿ ಪೂರ್ವ ಕಾಲೇಜಿನ ಸ್ವಾಗತ ಸಮಾರಂಭ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಎಸ್ಬಿ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರಾದ ಡಾಕ್ಟರ್ ಬಿ ಶಿವಲಿಂಗಯ್ಯರವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮವನ್ನು ಎಸ್ಬಿ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮೀರಾ ಶಿವಲಿಂಗಯ್ಯ, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಅನ್ನುವಂಥದ್ದು ಅತ್ಯಂತ ಮುಖ್ಯವಾಗಿದೆ. ಅವರ ಸಾಧನೆ ಮತ್ತು ವ್ಯಕ್ತಿತ್ವ ಮತ್ತು ಶೈಕ್ಷಣಿಕ ಪ್ರಗತಿಗೆ ಪೂರಕವಾದ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡುವುದು ಒಳ್ಳೆಯ ಬೆಳವಣಿಗೆ ಅಂತ ಹೇಳಿದರು. ವಿದ್ಯಾರ್ಥಿಗಳು ಟೆಸ್ಟ್ ಸಂದರ್ಭದಲ್ಲಿ ಅಂಕ ಕಡಿಮೆ ಬಂದಾಗ ಬೇಸರ ಪಟ್ಟುಕೊಳ್ಳಬಾರದು, ಅದಕ್ಕಿಂತ ಮಿಗಿಲಾದ ಕೌಶಲ್ಯವನ್ನು ಬಳಸಿಕೊಂಡು ಹೆಚ್ಚು ಸಾಧನೆ ಮಾಡಬೇಕು ಅಂತ ಅವರು ಹೇಳಿದರು.
ಈ ಪ್ರತಿಭಾ ಪುರಸ್ಕಾರ ಮಾಡಿದ್ದು ತುಂಬಾ ಒಂದು ಸಂತೋಷ ಆಗುತ್ತೆ. ಏಕೆಂದರೆ ನಮ್ಮ ಶಾಲೆಯ ಕೀರ್ತಿಯನ್ನು, ಕಾಲೇಜಿನ ಕೀರ್ತಿಯನ್ನು ಅಷ್ಟೇ ಅಲ್ಲ, ಮಂಡ್ಯದ ಕೀರ್ತಿಯನ್ನು ಹಾಗೂ ಅವರ ಲೆಕ್ಚರರ್ಸ್ ಯಾರಿದ್ದಾರೆ ಅವರ ಒಂದು ಕೀರ್ತಿಯನ್ನು ಕೂಡ ಹೆಚ್ಚಿಸಿದಂಥ ಮಕ್ಕಳು ಇವರೆಲ್ಲರೂ ಕೂಡ. ಸೊ ಮೊದಲಿಗೆ ಕರೆದಾಗ ಬರೀ ಹೆಣ್ಮಕ್ಳನ್ನೇ ಕರೀತಾ ಇದ್ರು. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅನ್ನೋದು ಈಗ ಎಲ್ಲರಿಗೂ ಮನಸ್ಸಲ್ಲಿ ಬಂದಿದೆ. ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ರು, ಏನೋ ಒಂದು ಮಸರತ್ ಮಾಡಿದ್ದಾರೆ, ಗಂಡು ಹುಡುಗರು ಯಾರು ಬರ್ತಿಲ್ವಲ್ಲ ಅಂತ. ಆಮೇಲೆ ಗಂಡು ಹುಡುಗರು ಬಂದರು, ತುಂಬ ಸಂತೋಷ. ಯಾಕೆ ಅಂತಂದರೆ ಈ ಪ್ರತಿಭಾ ಪುರಸ್ಕಾರ ಏನಂತಂದರೆ, once an action is recognised it is always repeated ಅಂತ ಹೇಳಿ, ಯಾವುದನ್ನು ನಾವು ಒಂದು ಗೌರವ ಕೊಟ್ಟು ಸನ್ಮಾನ ಮಾಡ್ತೀವೋ ಆ ಕೆಲಸವನ್ನು ಮತ್ತೆ ಮತ್ತೆ ಮಾಡೋದಕ್ಕೆ ಮನಸ್ಸು ಒಂದು ಪ್ರೇರಣೆಯನ್ನು ಕೊಡುತ್ತೆ. ಅದಕ್ಕೆ ನಮ್ಮ ಮಂಕುತಿಮ್ಮನ ಕಗ್ಗದಲ್ಲಿ ಹೇಳ್ತಾರೆ, ಅನ್ನದಾಹಕ್ಕಿಂತ ಚಿನ್ನದಾಹ ಮಿಗಿಲು, ಚಿನ್ನದಾಹಕ್ಕಿಂತ ಹೆಣ್ಣು ಗಂಡೊಲುಮೆ, ಎಲ್ಲಕ್ಕೆ ಮಿಗಿಲು ಮನ್ನಣೆಯ ದಾಹ ಅಂತ. ಯಾವಾಗಲೂ ನಮ್ಮ ಮನಸ್ಸು ಆ ಮನ್ನಣೆಗೋಸ್ಕರ ಹಪಹಪಿಸ್ತಿರುತ್ತೆ. ನಾವು ಒಂದು ಒಳ್ಳೆ ಮನ್ನಣೆ ತಗೋಬೇಕು, ಸಮಾಜದಲ್ಲಿ ಒಂದು ಒಳ್ಳೆ ಗೌರವವನ್ನು ತಗೊಳ್ಬೇಕು.
ಇದೇ ಸಂದರ್ಭದಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಆತ್ಮೀಯವಾಗಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ನಳಂದ ಪೀಠದ ಅಧ್ಯಕ್ಷರಾದ ಡಾಕ್ಟರ್ ರಾಮಕೃಷ್ಣ, ಕೊತ್ತತ್ತಿ ಶ್ರೀ ವಿದ್ಯಾಗಣಪತಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ರಾಜು, ನಿವೃತ್ತ ಪ್ರಾಂಶುಪಾಲರಾದ ರಮೇಶ್, ಮಾಂಡವ್ಯ ಕಾಲೇಜಿನ ಗಣಿತಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಎಂ ಅವಿನಾಶ್, ಎಂಪಿ ಮೋಹನ್, ರಾಘವೇಂದ್ರ ಹಾಗೂ ಇನ್ನಿತರರಿದ್ದರು. ಮಾನವ ಕಳ್ಳಸಾಗಾಣಿಕೆಯು ಸಾಮಾಜಿಕ ಪಿಡುಗಾಗಿದ್ದು, ಈ ಅನಿಷ್ಟವನ್ನು ನಿರ್ಮೂಲನೆ ಮಾಡಲು ನಾಗರಿಕ ಸಮಾಜದ ಎಲ್ಲರೂ ಕೈಜೋಡಿಸಬೇಕು ಅಂತ ಕೆಆರ್ಪೇಟೆ ಜೆಎಂಎಫ್ಸಿ ಸಿವಿಲ್ ನ್ಯಾಯಾಲಯದ ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಸುಧೀರ್ ಕರೆ ನೀಡಿದರು. ಕೆಆರ್ಪೇಟೆ ತಾಲೂಕಿನ ಸಂತೆಬಾಚಹಳ್ಳಿ ಹೋಬಳಿಯ ಸಾರಂಗಿ ಗ್ರಾಮದಲ್ಲಿರುವ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ಅಂತಾರಾಷ್ಟ್ರೀಯ ಮಾನವ ಕಳ್ಳಸಾಗಾಣಿಕೆ ದಿನ ಮತ್ತು ಮಾದಕ ದ್ರವ್ಯ ವಿರೋಧಿ ದಿನ ಕಾರ್ಯಕ್ರಮವನ್ನು ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಮಾನವ ಕಳ್ಳಸಾಗಾಣಿಕೆಯ ಕದಂಬ ಬಾಹುಗಳು ವಿಶ್ವದಾದ್ಯಂತ ವ್ಯಾಪಿಸಿದ್ದು, ಮಕ್ಕಳು, ಹೆಂಗಸರು, ವಿದ್ಯಾರ್ಥಿಗಳು ಸೇರಿದಂತೆ ಎಲ್ಲ ವಯಸ್ಸಿನ ಮಾನವ ಜೀವಿಗಳನ್ನು ಅಪಹರಣ ಮಾಡಿ ತಮ್ಮ ಸ್ವೇಚ್ಛಾಚಾರಕ್ಕೆ, ಸಮಾಜಘಾತಕ ಕೃತ್ಯಗಳಿಗೆ ಹಾಗೂ ಭಿಕ್ಷಾಟನೆ ಮುಂತಾದ ಕಾನೂನು ಬಾಹಿರವಾದ ಕೃತ್ಯಗಳಿಗೆ ಮಾನವರನ್ನು ಬಳಸಿಕೊಳ್ಳುವ ಜಾಲವು ವಿಶ್ವದಾದ್ಯಂತ ಸದ್ದಿಲ್ಲದೆ ಕೆಲಸ ಮಾಡುತ್ತಿದೆ ಅಂತ ಬೇಸರ ವ್ಯಕ್ತಪಡಿಸಿದರು.
ಮೊದಲನೇದಾಗಿ ಡ್ರಗ್ಸ್ ಅಂತಕ್ಕಂಥದ್ದು ನಮ್ಮ ಅಳತೆಯನ್ನು ಮೀರಿ ನಮ್ಮ ಒಂದು ಮನಸ್ಥಿತಿಯನ್ನು ಕಂಟ್ರೋಲ್ ತಪ್ಪತಕ್ಕಂಥ ಮಾಡಿ ಶಾರ್ಟ್ ಟರ್ಮ್ ಪ್ಲೆಸರನ್ನು ಕೊಡ್ತಕ್ಕಂಥ ಒಂದು ವಸ್ತು ಅಷ್ಟೇ. ಶಾರ್ಟ್ ಟರ್ಮ್ ಪ್ಲೆಸರ್ ಅಂತಂತಂದರೆ ಈ ಒಂದು ಏನು ಖಿನ್ನತೆಯಿಂದ ಹೊರಬರ್ತೀವಿ ಅಂತೇಳಿ ಶಾರ್ಟ್ ಟರ್ಮ್ ಪ್ಲೆಸರ್ನಲ್ಲಿ ಕೊಡ್ತಕ್ಕಂಥ ಒಂದು ವಸ್ತು. ಅದನ್ನು ಸೇವನೆ ಮಾಡೋದಾಗಲಿ ಅಥವಾ ಅದನ್ನು ಮಾರಾಟ ಮಾಡೋದಾಗಲಿ ಅಥವಾ ಅದನ್ನು ತಮ್ಮ ಬಳಿ ಇಟ್ಕೊಳ್ಳೋದಾಗಲಿ ಎಲ್ಲವೂ ಕೂಡ ಕಾನೂನಿನ ಅಡಿಯಲ್ಲಿ ಅಪರಾಧ. ಈ ಮೂರು ವಸ್ತುಗಳನ್ನು ಫಾರ್ ಎಕ್ಸಾಂಪಲ್ ನಿಮ್ಮಲ್ಲಿ ಯಾರು ಆ ಥರ ಮಾಡೋರು ಇಲ್ಲ ಅನ್ಕೋತೀನಿ. ಯಾರಾದರೂ ಸಿಗರೇಟ್ ಸೇದೋರು ಫ್ರೆಂಡ್ಸ್ ಇದ್ದರೆ ನಿಮಗೂ ಸೇದಬೇಕು ಅನ್ಸುತ್ತೆ ಅಲ್ವಾ? ಯಾರಾದರೂ ನಿಮ್ಮ ಒಂದು ಸಂಘ ಅಂತ ಹೇಳ್ತಾರೆ, ಆ ರೀತಿಯ ಒಂದು ಒಳ್ಳೆಯ ಬೆಳವಣಿಗೆಗಳನ್ನು ನೀವು ಒಳ್ಳೆಯ ಸಂಗತಿಗಳನ್ನು ತಿಳ್ಕೊಂಡಂಥ ಸಂದರ್ಭದಲ್ಲಿ ನಿಮಗೆ ಮುಂದೆ ಒಳ್ಳೆಯವರಾಗಿ ಬದುಕ್ತೀರಿ. ಇಲ್ಲ ಅಂತಂದರೆ ನಿಮ್ಮಲ್ಲಿ ಈ ಥರ ವ್ಯಸನಗಳಿಗೆ ತುತ್ತಾದರೆ ಸಮಾಜದಿಂದ ಒಂದು ಏನು ಹೊರಹಾಕಲ್ಪಟ್ಟ ರೀತಿ ಬದುಕಬೇಕಾಗುತ್ತೆ ಅಷ್ಟೇ. ನಿಮ್ಮನ್ನು ಯಾರೂ ಹತ್ರಕ್ಕೆ ಸೇರಿಸ್ಕೊಳ್ಳೋದಿಲ್ಲ, ನಿಮ್ಮನ್ನು ಯಾರನ್ನೂ ಕೂಡ ಹತ್ರಕ್ಕೆ ಬಿಟ್ಕೊಳ್ಳೋದಿಲ್ಲ. ಡ್ರಗ್ ಅಡಿಕ್ಟ್ ಅಂತ ಹೇಳಿ ನಿಮ್ಮನ್ನೆಲ್ಲ ಒಂದು ರಿಸ್ಟ್ರಿಕ್ಟೆಡ್ ಮಾಡಿ ಅಲ್ಲೇ ಕೂರಿಸ್ತಾರೆ. ಸೊ ಓದ್ಕೊಳ್ಳಿ, ಓದ್ಕೊಂಡು ಚೆನ್ನಾಗಿ ಒಂದು ಏನು ಸ್ಟ್ರೆಸ್ ಅಂತ ಹೇಳ್ತಾರೆ, ಸ್ಟ್ರೆಸ್ ಇದೆಯಾ ಎಲ್ಲರಿಗೂ?
ಪಟ್ಟಣದ ಅಪರ ಸಿವಿಲ್ ನ್ಯಾಯಾಧೀಶರಾದ ದೇವರಾಜು ಮಾತನಾಡಿ, ಮಾನವ ಕಳ್ಳಸಾಗಾಣಿಕೆ ಸೇರಿದಂತೆ ಮಾದಕ ವಸ್ತುಗಳ ಸೇವನೆಯು ಮಾನವನ ನೆಮ್ಮದಿಯನ್ನು ಹಾಳು ಮಾಡುತ್ತಿದೆ. ಮಾದಕ ವಸ್ತುಗಳ ಸೇವನೆಯಿಂದ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವ ಜೊತೆಗೆ ಮಾದಕ ದ್ರವ್ಯದ ಮತ್ತಿನಿಂದ ಕಾನೂನು ಬಾಹಿರ ಕೃತ್ಯಗಳನ್ನು ನಡೆಸುವ ಸಾಧ್ಯತೆಗಳು ಹೆಚ್ಚಾಗುತ್ತಿವೆ ಅಂತ ಹೇಳಿದರು.
ಕ್ಲಿಯರ್ ಅಂತ ಒಂದು ಬಿಲ್ಡಿಂಗ್ನ ನೆನ್ನೆ ಮಹಾರಾಷ್ಟ್ರ ಪೊಲೀಸ್ನವರು ಕಂಡಿಡಿದು ಅಲ್ಲಿ ಒಂದು 10ರಿಂದ 15 ಜನನ ಅರೆಸ್ಟ್ ಮಾಡಿದ್ದಾರೆ. ವಾರದಲ್ಲಿ 15 ಕೆಜಿ ಡ್ರಗ್ಸ್ನ ಅವ್ರು ಉತ್ಪಾದನೆ ಮಾಡ್ತಿದ್ರಂತೆ. ಆ ಡ್ರಗ್ಸ್ನ ಉತ್ಪಾದನೆ ಮಾಡ್ತಿದ್ದಂಥ ಅದನ್ನ ಯಾರಿಗೆ ಸಪ್ಲೈ ಮಾಡ್ತಿದ್ರು ಅಂತಂದ್ರೆ ನಿಮ್ಮಂಥ ವಿದ್ಯಾರ್ಥಿಗಳಿಗೆ. ಯಾವ ಉದ್ದೇಶ ಅಂತ ಹೇಳಿದ್ರೆ, ನೀವು ಬೇಗ ಆ ಡ್ರಗ್ಸ್ನ ಸೇವನೆ ಮಾಡೋದ್ರಿಂದ ಅವ್ರಿಗೆ ಆದಾಯ ಜಾಸ್ತಿ ಆಗ್ತದೆ, ನಿಮ್ಮನ್ನು ಹಾಳು ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರು ಆ ಥರ ಮಾಡ್ತಾ ಇದ್ದಾರೆ.
ಅಪರ ಸಿವಿಲ್ ನ್ಯಾಯಾಧೀಶರಾದ ಕೆವಿ ಅರ್ಪಿತಾ ಮಾತನಾಡಿ, ಶಾಲಾ ಮಕ್ಕಳು ಸೇರಿದಂತೆ ಪುಟಾಣಿ ಮಕ್ಕಳು ಅಪರಿಚಿತರು ನೀಡುವ ಯಾವುದೇ ಸಿಹಿ ತಿಂಡಿಗಳು ಸೇರಿದಂತೆ ವಸ್ತುಗಳನ್ನು ಪಡೆದುಕೊಳ್ಳಬಾರದು ಅಂತ ಸಲಹೆ ನೀಡಿದರು.
ನಿಮಗೆ ಊಟ ಕೊಡದೇ ಇರ್ಬೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಮೂರನೇದಾಗಿ ನಿಮ್ಮನ್ನ ಲೈಂಗಿಕವಾಗಿ ಶೋಷಣೆ ಮಾಡ್ತಾರೆ. ಈ ನಮ್ಮ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ನಿಮ್ಮನ್ನ ಲೈಂಗಿಕವಾಗಿ ಶೋಷಣೆಗೆ ಒಳಪಡಿಸೋಕ್ಕೋಸ್ಕರ, ಅದು ಗಂಡು ಮಕ್ಕಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು, ಒಂದು ವಿಡಿಯೋ ಮಾಡಿ ವೆಬ್ಸೈಟಲ್ಲಿ ಬಿಡೋದು, ಮತ್ತೊಂದು ಬಿಡೋದು, ಅದರಿಂದ ಅವರು ಹಣ ಗಳಿಸ್ತಾರೆ. ಆದರೆ ನಿಮಗೆ ಅದು ಗೊತ್ತಿರೋದಿಲ್ಲ. ಅವ್ರು ಏನೋ ಹೇಳ್ತಾ ಇದ್ದಾರೆ, ಆ್ಯಕ್ಟ್ ಮಾಡುವಂತನಾದ್ರೂ ಹೇಳ್ಬೋದು, ಅಥವಾ ಏನೋ ನಾಟಕ ಮಾಡು ಅನ್ನೋದು ಆಗಿರ್ಬೋದು, ಅಥವಾ ಯಾರನ್ನಾದ್ರೂ ಮುಟ್ಟು ಅಂತ ಹೇಳಿರ್ಬೋದಾಗಿದ್ದು, ಅದನ್ನೆಲ್ಲ ವಿಡಿಯೋ ಮಾಡ್ತಾರೆ, ಕೆಲವೊಂದು ವೆಬ್ಸೈಟ್ಗಳಿಗೆ ಬಿಡ್ತಾರೆ. ಅದಕ್ಕೆ ನಿಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ನೀವು ಅದ್ರ ಬಗ್ಗೆ ಎಚ್ಚರ ವಹಿಸ್ಬೇಕು. ಸೊ ಇಷ್ಟೆಲ್ಲ ಕಾರಣಗಳಿಗೆ ಸಾಗಾಣಿಕೆ ಕಡಿಮೆ ಇದೆ, ಆದರೆ ಮಾನವ ಕಳ್ಳ ಸಾಗಾಣಿಕೆ ಇಲ್ಲ ಅಂತ ಹೇಳಲ್ಲ, ನಡೀತಾ ಇದೆ, ಅದು ಕಡಿಮೆ ಪ್ರಮಾಣದಲ್ಲಿದೆ. ಅದನ್ನು ಕೂಡ ಹೋಗಲಾಡಿಸ್ಬೇಕು ಅಂತ ವಿಶ್ವಸಂಸ್ಥೆನಲ್ಲಿ.
ಕಾರ್ಯಕ್ರಮದಲ್ಲಿ ಕೆಆರ್ಪೇಟೆ ಪಟ್ಟಣ ಪೊಲೀಸ್ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ಸುಮಾರಾಣಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ತಮ್ಮೇಗೌಡ, ವಕೀಲರ ಸಂಘದ ಕಾರ್ಯದರ್ಶಿ ಮಂಜೇಗೌಡ, ದೊಡ್ಡಯ್ಯ ಹಾಗೂ ಅನೇಕರು ಪಾಲ್ಗೊಂಡಿದ್ದರು. ಮುಟ್ಟಿನ ಕಪ್ ವಿತರಣೆಗಿಂತಲೂ ಪ್ರಮುಖವಾದುದು ಅದರ ಸದ್ಬಳಕೆ. ಆದ್ದರಿಂದ ಈ ಬಗ್ಗೆ ಸೂಕ್ತ ಜಾಗೃತಿ ಮೂಡಿಸುವುದು ಅಗತ್ಯ ಅಂತ ಮಂಡ್ಯ ಜಿಲ್ಲಾ ಪಂಚಾಯಿತಿ ಸಿಇಒ ನಂದಿನಿ ಸಲಹೆ ನೀಡಿದರು. ಮಂಡ್ಯ ಜಿಲ್ಲೆಯಾದ್ಯಂತ 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಸುಮಾರು 6,000 ಹೆಣ್ಣು ಮಕ್ಕಳಿಗೆ ಕಂಪನಿಗಳ ಸಾಮಾಜಿಕ ಹೊಣೆಗಾರಿಕೆ ಅನುದಾನದ ಅಡಿಯಲ್ಲಿ ಮುಟ್ಟಿನ ಕಪ್ ವಿತರಿಸಲು ಉದ್ದೇಶಿಸಲಾಗಿದೆ ಅಂತ ಹೇಳಿದರು. ಮಂಡ್ಯದ ಲಕ್ಷ್ಮೀ ಜನಾರ್ದನ ಶಾಲೆಯಲ್ಲಿ ಆಯೋಜಿಸಿದ್ದ ಮುಟ್ಟಿನ ಕಪ್ ಬಳಕೆ ಕುರಿತ ತರಬೇತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಆಗಸ್ಟ್ 15ರೊಳಗೆ ಮುಟ್ಟಿನ ಕಪ್ ಅನ್ನು ವಿತರಣೆ ಮಾಡಲಾಗುವುದು ಅಂತ ಹೇಳಿದರು. ಮಂಡ್ಯ ಜಿಲ್ಲಾ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ವೈದ್ಯರ ಸಂಘದ ಸಹಕಾರದೊಂದಿಗೆ ಜಿಲ್ಲೆಯ ಎಲ್ಲ ಪ್ರೌಢಶಾಲೆಗಳಲ್ಲಿ ಮುಟ್ಟಿನ ಕಪ್ ಬಳಕೆ ಬಗ್ಗೆ ತರಬೇತಿ ನೀಡಲಾಗುತ್ತಿದೆ ಅಂತ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ವೈದ್ಯರ ಸಂಘದ ಡಾಕ್ಟರ್ ಮನೋಹರ್, ಡಾಕ್ಟರ್ ಶಿಲ್ಪಾ, ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹಾದೇವ್ ಸೇರಿದಂತೆ ಇನ್ನಿತರರಿದ್ದರು. ಮಂಡ್ಯ ತಾಲೂಕಿನ ಬಸರಾಳು ಹೋಬಳಿ ಬೇಬಿ ಗ್ರಾಮ ಪಂಚಾಯಿತಿ ಮತ್ತು ದೊಡ್ಡ ಗರುಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಡಿಜಿಹಳ್ಳಿ, ವಡಗಟ್ಟ, ಗುಡಿಗೇನಹಳ್ಳಿ, ಮಾಯಪ್ಪನಹಳ್ಳಿ, ಚಾಕ್ನಹಳ್ಳಿ, ಕೊಪ್ಪಲು, ಗುತ್ತಿಗನಹಳ್ಳಿ ಮತ್ತು ಇಂತರಿ ಗ್ರಾಮಗಳ 1ರಿಂದ 10ನೇ ತರಗತಿವರೆಗಿನ ಶಾಲಾ ಮಕ್ಕಳಿಗೆ ಎಂಎಂ ಫೌಂಡೇಶನ್ ವತಿಯಿಂದ ಶೈಕ್ಷಣಿಕ ಸಾಮಾಜಿಕ ಕಾರ್ಯದ ಪ್ರಯುಕ್ತ ಉಚಿತ ನೋಟ್ಬುಕ್ಗಳನ್ನು ವಿತರಿಸಲಾಯಿತು.
ಇದೇ ಸಂದರ್ಭ ಡಿಜಿಹಳ್ಳಿ ಶಾಲೆಯ ಅಧ್ಯಕ್ಷರಾದ ಯೋಗಾನಂದರವರು ಮಾತನಾಡಿ ಫೌಂಡೇಶನ್ ಕಾರ್ಯವನ್ನು ಶ್ಲಾಘಿಸಿದರು. ಇವರ ಸೇವೆ ಹಲವಾರು ಬಡ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿದೆ ಅಂತ ತಿಳಿಸಿದರು. ಶಾಲೆಯ ಮುಖ್ಯೋಪಾಧ್ಯಾಯರಾದ ಪ್ರಾಂಶುಪಾಲರು ಮಾತನಾಡಿ ಫೌಂಡೇಶನ್ ಶೈಕ್ಷಣಿಕ ಸೇವೆ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಫೌಂಡೇಶನ್ ಖಜಾಂಚಿ ಶಿವಕುಮಾರ್ ಬೇಬಿರವರು ಮಾತನಾಡಿ ಫೌಂಡೇಶನ್ ಸಾಮಾಜಿಕ ಸೇವೆ ಇತರರಿಗೆ ಮಾದರಿಯಾಗಲಿ ಅಂತ ಹೇಳಿದರು.
ನಿಜವಾಗ್ಲೂ ಒಂದು ಸ್ಮರಣೀಯವಾದಂತಹ ಕಾರ್ಯಕ್ರಮ. ಯಾಕಂದ್ರೆ ಎಷ್ಟೋ ಮಕ್ಕಳುಗಳಿಗೆ ನೋಟ್ಬುಕ್ಗಳನ್ನ ತೆಗೆದುಕೊಳ್ಳುವಂತಹ ಸ್ಥಿತಿ ಇವತ್ತು ಇದೆ. ಹಾಗಾಗಿ ಈ ತರ ಕಾರ್ಯಕ್ರಮಗಳನ್ನ ಶಾಲೆಗಳಲ್ಲಿ ಆಯೋಜನೆ ಮಾಡೋದ್ರಿಂದ ಮಕ್ಕಳ ಬರವಣಿಗೆ ಜೊತೆಗೆ ಅವಳ ಜ್ಞಾನದ ಕಲಿಕೆ ವೃದ್ಧಿಗೆ ಸಹಾಯಕಾರಿ ಆಗುತ್ತೆ. ಹಾಗೆ ಶ್ರೀಯುತ ಮುದ್ದನಘಟ್ಟ ಸಂಸ್ಥೆಯವರನ್ನ ನಾವು ಬಹಳ ಆತ್ಮೀಯವಾಗಿ ನಮ್ಮ ಶಾಲೆಗೆ ಬಂದು ಕೇಳ್ಕೊಂಡಾಗ ಖಂಡಿತ ನೀವು ನಮ್ಮ ಶಾಲೆ ಮಕ್ಕಳಿಗೆ ನೋಟ್ಬುಕ್ಗಳು ವಿತರಣೆ ಮಾಡಿ ಅಂತ ಕೇಳ್ಕೊಂಡಿದ್ದು. ಅದ್ರ ಜೊತೆಗೆ ನಮ್ಮ ಗ್ರಾಮ ಪಂಚಾಯತಿಗೆ ಸೇರಿರುವಂತಹ ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೂ ಸಹ ಅವರು ವಿತರಣೆ ಮಾಡ್ತೀವಿ ಅಂತ ಹೇಳಿದಾಗ ಬಹಳ ತುಂಬ ಹೃದಯದ ಸ್ವಾಗತ ಆಗುತ್ತೆ. ಯಾಕಂದ್ರೆ ಕೇವಲ ನಮ್ಮ ಶಾಲೆಗೆ ಅಲ್ಲ, ನಮ್ಮ ಶಾಲೆಗೆ ಟ್ಯಾಗ್ ಆಗಿರುವಂತಹ ಎಲ್ಲ ಹಿರಿಯ ಕಿರಿಯ ಮತ್ತು ಪ್ರೌಢಶಾಲೆಗಳಿಗೂ ಇವತ್ತು ಅವರು ನೋಟ್ಬುಕ್ಗಳನ್ನು ವಿತರಣೆ ಮಾಡ್ತಾರೆ. ಆ ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸುವುದ್ರ ಜೊತೆಗೆ ಅವರು ಬಹಳ ಉನ್ನತವಾದಂತಹ ಧ್ಯೇಯನ ಇಟ್ಕೊಂಡು ಈ ಕಾರ್ಯಕ್ರಮಗಳನ್ನ ನಿಯೋಜನೆ ಮಾಡ್ತಾರೆ. ನಾವು ಅವರಲ್ಲಿ ಬಂದಾಗ ಒಂದ್ಸಲಿ ಭಿನ್ನ ಮಾಡ್ಕೊಂಡಿದ್ದು, ನಮ್ಮ ಶಾಲೆಗೆ ಅಂದ್ರೆ ಪ್ರೈಮರಿ ಆಗಿರ್ಬೋದು ಅಥವಾ ಹೈಸ್ಕೂಲ್ ಆಗಿರ್ಬೋದು, ಯಾವುದೇ ಶಾಲೆಗೆ ಶುದ್ಧ ನೀರಿನ ಕೂಡುವ ಘಟಕ ಆಗ್ಬೇಕಂತ ನಾವು ಸುಮಾರು ಕಡೆ ಹೇಳ್ತೀವಿ. ಶ್ರೀಯುತ ಮುದ್ದನಘಟ್ಟ ಮಾಲಿಂಗೇಗೌಡರ ಹತ್ರ ಅದನ್ನ ಪ್ರಸ್ತಾಪ ಮಾಡಿ ಅದನ್ನ ಸ್ಯಾಂಕ್ಷನ್ ಮಾಡಿಸ್ಕೋತೀವಿ ಅಂತ ಒಂದು ಆಶಾಭಾವನೆಯನ್ನ ವ್ಯಕ್ತಪಡಿಸ್ತಾರೆ. ಹಾಗಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ರವಿಗೌಡ, ಬೇಬಿ, ಬೈರೇಗೌಡ, ಬಸವರಾಜು ಹಾಗೂ ಶಿವಪ್ಪ, ಕೇಶವ, ತಮ್ಮಣ್ಣ ಸೇರಿದಂತೆ ಅನೇಕರು ಹಾಜರಿದ್ದರು. ಪಾಂಡವಪುರ ತಾಲೂಕಿನ ಹಿರೇಮರಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಗೆ ಶ್ರೀ ಬಾಲಭೈರವೇಶ್ವರ ಎಜುಕೇಷನ್ ಮತ್ತು ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಅರವಿಂದ್ ರಾಘವನ್ ಅವರು ಭೇಟಿ ನೀಡಿ ಶಾಲೆಯ ಅಭಿವೃದ್ಧಿಗೆ ಮಹತ್ವದ ನೆರವು ಘೋಷಣೆ ಮಾಡಿದರು. ಶಾಲೆಯು ಪ್ರೌಢ ವಿಭಾಗದಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದ ಗೌರವವನ್ನು ಪಡೆದುಕೊಂಡಿದ್ದು, ಕಳೆದ ಕೆಲ ವರ್ಷಗಳಿಂದ ಉತ್ತಮ ಫಲಿತಾಂಶದೊಂದಿಗೆ ಗಮನ ಸೆಳೆಯುತ್ತಿದೆ. ಈ ಹಿನ್ನೆಲೆಯಲ್ಲಿ ಟ್ರಸ್ಟ್ ವತಿಯಿಂದ ಶಾಲೆಗೆ ಬಣ್ಣದ ತಾತ್ಕಾಲಿಕ ಅಭಿವೃದ್ಧಿ ಕಾರ್ಯಗಳನ್ನು ಈಗಾಗಲೇ ಮಾಡಿಸಲಾಗಿತ್ತು. ಶಾಲೆಯ ಅಗತ್ಯಗಳನ್ನು ಪೂರೈಸಲು ಭರವಸೆ ನೀಡಿದರು.
ಅವರು ಇವ್ರು ಹೇಳ್ದಂಗೆ ಹಾಲು ಕರೆಯೋ ಹಸು ಥರ ಸಾವಿರ ಸಾವಿರ ಕೊಡ್ತಾರೆ. ನಿಮ್ಗೆ ಏನು ನಿಮ್ಮ ಕೈಲಿ ಆಗುತ್ತೋ ಮಾಡಿಕೊಡಿ, ಎಷ್ಟು ಮಾಡ್ತೀರೋ ನಮ್ಗೆ ಅಷ್ಟು ಸಂತೋಷ, ಅಷ್ಟು ಧನ್ಯವಾದಗಳು ಅಂದೆ. ಅದಕ್ಕೆ ಪಾಪ ಅವ್ರ ಕೆಲಸ ಬಿಟ್ಟು ಬಂದಿದ್ದಾರೆ ಇವತ್ತು. ಬಂದಿದ ತಕ್ಷಣ ನೋಡಿ ಇವರು ಕ್ಲಿಯರಾಗಿ ಹೇಳಿದ್ರು, ನನಗೆ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿಕೊಡಿ. ರೋಹಿತ್ ಸರ್ ಒಂದು ಎರಡು ಮಾತು ಹೇಳಿದ್ರು. ಇವರು ಮೋಹನ್ ಗೌಡರು ಇವಾಗ ಏನು ಹೇಳ್ತಾ ಇದ್ದಾರೆ ನನಗೆ, ಅವರು ವೈಲ್ಡ್ ಲೈಫ್ ಎಂಥೂಸಿಯಾಸ್ಟು, ಜೇನುತುಪ್ಪ ಹೆಂಗ್ ಮಾಡೋದು ಅಂತ ನನ್ನ ಮಕ್ಳಿಗೆ ಬಂದು ಫ್ರೀಯಾಗಿ ಹೇಳ್ಕೊಡ್ತೀನಿ ಅಂತಾರೆ ನಮ್ಮ ನಾಗಮಂಗಲದವರು.
ಎಚ್.ಎನ್. ಮಂಜುನಾಥ್ ಮತ್ತು ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಎಸ್ಡಿಎಂಸಿ ಸದಸ್ಯರು ಕಾರ್ಯಕ್ರಮದಲ್ಲಿ ಅರವಿಂದ್ ರಾಘವನ್ ಅವರ ಎದುರಿಗೆ ಕೆಲವು ಅಗತ್ಯ ಸಹಾಯಗಳನ್ನು ಮನವಿ ಮಾಡಿಕೊಂಡರು. 3 ಅಡಿಗಳ ಎತ್ತರದ ಹೊಸ ಕೈತೋಟ ಮತ್ತು ಕಾಂಪೌಂಡ್ ವಿಸ್ತರಣೆ, ಮಕ್ಕಳಿಗೆ ಊಟ ಮಾಡಲು ಚಾವಣಿಯೊಂದಿಗೆ ಊಟದ ಹಾಲ್, ಹಳೆಗೊಂಡಿರುವ ಟೇಬಲ್ಗಳ ಬದಲು 16 ಹೊಸ ಕಂಪ್ಯೂಟರ್ ಟೇಬಲ್ಗಳು ನೀಡಬೇಕಂತ ಕೋರಿಕೊಂಡಾಗ ಮನವಿಗೆ ಸ್ಪಂದಿಸಿದ ಅರವಿಂದ್ ರಾಘವನ್ ಅವರು ನೀಲಿ ನಕ್ಷೆ, ಫೋಟೋ ಹಾಗೂ ಅಂದಾಜು ಖರ್ಚಿನ ವಿವರಗಳನ್ನು ಸಿದ್ಧಪಡಿಸಿ ನೀಡಿದರೆ ಅಗತ್ಯ ನೆರವನ್ನು ಟ್ರಸ್ಟ್ನಿಂದ ನೀಡುವುದಾಗಿ ಭರವಸೆ ನೀಡಿದರು.
ನಾಳೆ ತರಿಸ್ಬಿಡಿ, ಬೇರೆ ಶಾಲೆಗೆಲ್ಲ ಕೊಟ್ಟಿದ್ದಾರೆ.
ಬಿಜೆಪಿ ಮುಖಂಡ ಎಚ್.ಎನ್. ಮಂಜುನಾಥ್ ಮಾತನಾಡಿ, ನಮ್ಮೂರ ಶಾಲೆ ಇಂದು ಜನಪ್ರಿಯ ಶಾಲೆ ಎಂದು ಹೆಸರು ಪಡೆದಿದ್ದು, ಕೇಂದ್ರ ಸರ್ಕಾರದಿಂದ ಬಂದ ಪ್ರಗತಿ ಯೋಜನೆಗಳು ಫಲ ನೀಡಿದ್ದಾವೆ ಅಂತ ಹೇಳಿದರು.
ಶಾಲೆ ಅಂತ ಇರ್ತಿತ್ತು, ಇಂಥ ಹಿರಿಬರಳಿನೋ ಮಾಣಿಕ್ಯಳಿನೋ ಮತ್ತೊಂದು ಅಂತ. ನಮ್ಮೂರ ಶಾಲೆ ಅಂತ ಹೇಳಿ ವಾಯ್ಸ್ ಮಾಡಿದ್ರು. ಯಾಕೆ ಅಂತಂದ್ರೆ ಎಲ್ಲ ಓದಂತ ವ್ಯಕ್ತಿಗಳೆಲ್ಲ ನಮ್ಮೂರ ಶಾಲೆ ಅಂದ್ರೆ ನಂದು ಅಂತ ಅನಿಸ್ಲೇನು ಅಂತ ಮಾಡಿದ್ರು. ಅದು ಮಾಡಿದ್ರ ಪ್ರಯುಕ್ತ ಇವತ್ತು ಸಾರ್ಥಕ ಆಯ್ತು ಅಂತ ಅನಿಸ್ತಾ ಇದೆ. ಯಾಕೆ ಅಂತಂದ್ರೆ ಮೊನ್ನೆ ನನ್ಗೆ ಏನ್ ಖುಷಿ ಆಯ್ತು ಅಂದ್ರೆ ಊರ್ ಪಟೇಲರು, ಊರ್ ಯಜಮಾನರು, ಈ ಕಡೆ ಸ್ಕೂಲ್ನ ಕಮಿಟಿ ಅಧ್ಯಕ್ಷರು ಮತ್ತೆ ಹೆಡ್ ಮಾಸ್ಟ್ರು ಕುಂತ್ಕೊಂಡು ಮೀಟಿಂಗ್ ಮಾಡ್ತಾ ಇರೋದೊಂದು ವಿಡಿಯೋ ಮಾಡಿಸ್ದೆ. ನನ್ಗೆ ಎಷ್ಟು ಖುಷಿ ಆಯ್ತು ಅಂತಂದ್ರೆ ನಮ್ಮೂರ ಶಾಲೆ ಅಂತ ಅವತ್ತು ಬೋರ್ಡ್ ಬರ್ಸಿಕೆ ಯಾರು ಅವತ್ತು ನಿರ್ಣಯ ಮಾಡಿ ಕೇಂದ್ರ ಸರ್ಕಾರದಲ್ಲಿ ಮಾಡಿದ್ರು, ಅದು ಇವತ್ತು ಸಾರ್ಥಕ ಆಯ್ತು ಅಂತ ಅನಿಸ್ತು. ಯಾಕೆ ಅಂತಂದ್ರೆ ಶಾಲೆನೇ ಬೇರೆ.
ಅರವಿಂದ ರಾಘವನ್ ಅವರು ಮಾತನಾಡಿ, ನಾನು ಈ ತಾಲೂಕಿಗೆ ಸಂಬಂಧಪಟ್ಟವನು, ಇಲ್ಲೇ ಹುಟ್ಟಿದ್ದು ನನ್ನ ಪುಣ್ಯ, ಮಕ್ಕಳಿಗೆ ನೆರವಾಗುವುದು ನಮ್ಮ ಕರ್ತವ್ಯ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ರೋಹಿತ್ ರಹೋನಾ, ಕಮಲೇಶ್ ಮೋಹನ್, ಇರ್ಫಾನ್, ಡಾಕ್ಟರ್ ಗಂಗಾಧರ್ ಪಾರ್ಥಸಾರಥಿ, ಯಜಮಾನರಾದ ಪಟೇಲ್ ರಾಮೇಗೌಡ, ಹಿರೇಗೌಡ, ಸ್ವಾಮಿಗೌಡ ಸೇರಿದಂತೆ ಅನೇಕರಿದ್ದರು.
ಶ್ರೀರಂಗಪಟ್ಟಣ ಟೌನ್ ವ್ಯಾಪ್ತಿಯಲ್ಲಿನ ಸರ್ವೆ ನಂಬರ್ 950, 952ರ ಕೋಟೆ ಕಂದಕದ ಜಮೀನನ್ನು ವಕ್ಫ್ ಹೆಸರಿಗೆ ಸೇರಿಸಲಾಗಿದ್ದು, ಕೂಡಲೇ ವಕ್ಫ್ ಹೆಸರಿನಿಂದ ತೆಗೆಯಲು ಸಂಬಂಧಿತ ಅಧಿಕಾರಿಗಳು ಮುಂದಾಗಬೇಕೆಂದು ಶ್ರೀರಂಗಪಟ್ಟಣ ನಾಗರಿಕ ಹಿತಾಸಕ್ತಿ ವೇದಿಕೆ ಅಧ್ಯಕ್ಷರಾದ ಮದನ್ ರಾವ್ ಒತ್ತಾಯಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದೇವಾಲಯದ ಸುತ್ತಲಿನ ಕೋಟೆ ಕಂದಕದ ಬಳಿಯಲ್ಲಿ ಜಮೀನು ಪುರಾತತ್ವ ಇಲಾಖೆಗೆ ಸೇರಲಿದ್ದು, ಟಿಪ್ಪು ಸುಲ್ತಾನ್ ವಕ್ಫ್ ಆಸ್ತಿ ಎಸ್ಟೇಟ್ಗೆ ಬದಲಿಸಿದ್ದರು ಹೇಗೆ ಅಂತ ಪ್ರಶ್ನೆ ಮಾಡಿದರು. ಸರ್ವೆ ನಂಬರ್ 950ರಲ್ಲಿ 5 ಎಕರೆ 7 ಗುಂಟೆ ಹಾಗೂ 952ರಲ್ಲಿ 3 ಎಕರೆ 22 ಗುಂಟೆ ಜಮೀನು ವಿಜಯನಗರದ ಅರಸರ ಕಾಲದಿಂದಲೂ ಕೋಟೆ ಕಂದಕ ಹಾಗೂ ಪ್ರಸ್ತುತ ಸಾರ್ವಜನಿಕ ಸಂತೆ ಜಮೀನಾಗಿದ್ದು, ಈಗಿನ 23-24ರ RTCಯ ಕಲಂ 9ರಲ್ಲಿ ಟಿಪ್ಪು ಸುಲ್ತಾನ್ ವಕ್ಫ್ ಆಸ್ತಿ ಎಸ್ಟೇಟ್ ಅಂತ ಬದಲಾಯಿಸಲಾಗಿದೆ ಅಂತ ದೂರಿದರು. ಈ ಸ್ಥಳದಲ್ಲಿ ಸಾರ್ವಜನಿಕ ಸಂತೆ ನಡೆಯುತ್ತಿದ್ದು, ಪುರಸಭೆಯಿಂದಲೇ ವಕ್ಫ್ ಬೋರ್ಡ್ಗೆ 7 ಲಕ್ಷ ರೂಪಾಯಿಗಳನ್ನು ವಾರ್ಷಿಕ ಬಾಡಿಗೆ ರೂಪದಲ್ಲಿ ನೀಡುತ್ತಿದೆ. 82-83ರ ಅವಧಿಯಲ್ಲಿನ ಅಧಿಕಾರಿಗಳು ಅಥವಾ ಪ್ರಭಾವಿ ರಾಜಕಾರಣಿಗಳು ಈ ಆಸ್ತಿಯನ್ನು ವಕ್ಫ್ ಬೋರ್ಡ್ಗೆ ವರ್ಗಾಯಿಸಿದ್ದು, ಅಧಿಕಾರಿಗಳು ಕೂಡಲೇ ಸದರಿ ಆಸ್ತಿಯನ್ನು ಟಿಪ್ಪು ಸುಲ್ತಾನ್ ವಕ್ಫ್ ಆಸ್ತಿ ಎಸ್ಟೇಟ್ ಎಂಬುದನ್ನು ತೆಗೆದುಹಾಕಿ ಸ್ಥಳೀಯ ಪುರಸಭೆ ಅಥವಾ ಭಾರತೀಯ ಪುರಾತತ್ವ ಇಲಾಖೆಯ ಸುಪರ್ದಿಗೆ ವಹಿಸುವಂತೆ ಒತ್ತಾಯಿಸಿದರು.
ವಕ್ಫ್ ಬೋರ್ಡ್ಗೆ 2023-24ರಲ್ಲಿ ಒಂದು ಸರ್ಕಾರಿ ಜಮೀನು, ಅದು ಮುಂಚೆ ಸರ್ಕಾರಿ ಜಮೀನು 1967ರಲ್ಲಿ, ಅದು ಕೋಟೆ ಪಕ್ಕ ಇರೋವಂಥ ಕೋಟೆ ದಡ ಮತ್ತು ಸರ್ಕಾರಿ ಬೀಳು ಅಂತ ಇದೆ 67ನೇ ಇಸ್ವಿ RTCಲಿ. ಅದನ್ನು ಕಾಲಕ್ರಮೇಣ ಅದನ್ನು ವಕ್ಫ್ ಬೋರ್ಡ್ಗೆ ವರ್ಗಾವಣೆ ಮಾಡಿದ್ದಾರೆ. ಅದನ್ನು 2023-24ರಲ್ಲಿ, ಅಂದರೆ ಚುನಾವಣೆಯ ನಂತರ ಮಾಡಿರೋದು ಅದು. ಶ್ರೀರಂಗಪಟ್ಟಣ ಒಂದು ಐತಿಹಾಸಿಕವಾಗಿರುವಂಥ ಜಾಗ, ಅದು ಕೋಟೆ ಪಕ್ಕದಲ್ಲೇ ಇದೆ. ಅದು ಕೋಟೆ ಪಕ್ಕ ಇರೋ ಒಂದು ಈ ಒಂದು ಐತಿಹಾಸಿಕವಾಗಿರೋ ಜಾಗನ ಇವರು 2023-24ರಲ್ಲಿ ವಕ್ಫ್ ಬೋರ್ಡುಗೆ RTC ಕೂರಿಸ್ತಾರೆ. ಕೋರ್ಟ್ ಆದೇಶ ಅಂತ ಹಾಕಿದ್ದಾರೆ. ಅದು ಸರ್ಕಾರಿ ಜಾಗ. ಅದು ಯಾವ ರೀತಿ ಆಗಿದೆ ಅಂದರೆ, ಅದು ಕೋಟೆ ಪಕ್ಕ ಇರೋ ಕಂದಕದ ಪಕ್ಕ ಇರೋ ಜಾಗ, ಪ್ರಸ್ತುತ ಸಂತೆ ನಡೀತಾ ಇದೆ ಅದು ಜಾಗದಲ್ಲಿ. ಕೋರ್ಟ್ ಆದೇಶ ಅವ್ರು ಯಾರೂ ಇದನ್ನು ಇದು ಮಾಡಿಲ್ಲ. ಅದು ಸರ್ಕಾರಿ ಭೂಮಿನ ವಕ್ಫ್ ಬೋರ್ಡಿಗೆ ಮಾಡಿದ್ದಾರೆ. ಹಾಂ, ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಪಕ್ಕನೇ ಸಂತೆ ನಡೀತಾ ಜಾಗ ಇದೆಯಲ್ಲ, ಆ ಸಂತೆ ಜಾಗ ಮತ್ತು ಪಕ್ಕದ ಕಂದಕದ ಜಾಗ. ಕಂದಕ ಅಂದರೆ ಆವಾಗ ಕೋಟೆ ನಿರ್ಮಾಣ ಮಾಡಿದಾಗ ಅಲ್ಲಿ ಕಂದಕ ಇತ್ತು. ಅಲ್ಲಿ ಕಂದಕದಲ್ಲಿ ನೀರಿನ ವ್ಯವಸ್ಥೆ ಮಾಡಿದರು, ಶತ್ರುಗಳು ಒಳಗಡೆ ಬರಬಾರ್ದು ಅಂತ. ಆ ಜಾಗವನ್ನು ಸೇರಿಸ್ದಂಗೆ ಅವ್ರು ಅದನ್ನು ವಕ್ಫ್ ಬೋರ್ಡ್ಗೆ ವರ್ಗಾವಣೆ ಮಾಡಿದ್ದಾರೆ.
ಗೋಷ್ಠಿಯಲ್ಲಿ ಉಪಾಧ್ಯಕ್ಷರಾದ ಅಭಿಷೇಕ್, ಶಿವರಾಮ್, ಶಂಕರ್ ಉಪಸ್ಥಿತರಿದ್ದರು. ಪರಿಶಿಷ್ಟ ಜಾತಿ ವರ್ಗದ ಜನರಿಗೆ ಕಾಂಗ್ರೆಸ್ ಪಕ್ಷದಿಂದ ಭಾರೀ ಅನ್ಯಾಯವಾಗುತ್ತಿದ್ದು, ಕೂಡಲೇ ತಮ್ಮ ಬೇಡಿಕೆಗಳನ್ನು ಈಡೇರಿಸಲು ಮುಂದಾಗಬೇಕು ಎಂದು ಅಂಬೇಡ್ಕರ್ ವಾರಿಯರ್ಸ್ ರಾಜ್ಯಾಧ್ಯಕ್ಷರಾದ HG Gangaraj ಒತ್ತಾಯಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪರಿಶಿಷ್ಟ ಜಾತಿ ವರ್ಗದ ಸಮುದಾಯ ನೀಡಿದ ಮತಗಳಿಂದಲೇ 134 ಮಂದಿ ವಿಧಾನಸಭೆಗೆ ಆಯ್ಕೆಯಾಗಿದ್ದು, ಇದುವರೆಗೆ ಸದರಿ ಸಮುದಾಯಕ್ಕೆ ಯಾವುದೇ ಹೆಚ್ಚು ಅವಕಾಶಗಳನ್ನು ಒದಗಿಸುತ್ತಿಲ್ಲ ಎಂದು ಹೇಳಿದರು. ಕಾಂಗ್ರೆಸ್ ರಾಷ್ಟ್ರೀಯ ನಾಯಕ ರಾಹುಲ್ ಗಾಂಧಿ, AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮುಖ ನೋಡಿ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲು ಪರಿಶಿಷ್ಟ ಜಾತಿ ವರ್ಗದ ಸಮುದಾಯ ಮತ ನೀಡಿ ಕಾರಣಕರ್ತರಾದರು. ಸಮುದಾಯಕ್ಕೆ ಹಾಲಿ ಇರುವ ವಿವಿಧ ಯೋಜನೆಗಳನ್ನು ಮೊಟಕುಗೊಳಿಸಿ ಅವಮಾನ ಮಾಡುತ್ತಿದ್ದಾರೆ ಅಂತ ಆರೋಪಿಸಿದರು. ಸಮುದಾಯಕ್ಕೆ ನ್ಯಾಯ ಒದಗಿಸುವ ದೃಷ್ಟಿಯಿಂದ ಕೂಡಲೇ ರಾಜ್ಯದಲ್ಲಿ ಪರಿಶಿಷ್ಟ ಮುಖ್ಯಮಂತ್ರಿ ನೇಮಕ ಮಾಡಬೇಕು, ಪರಿಶಿಷ್ಟ ಜಾತಿ ವರ್ಗದ ಆಯೋಗಕ್ಕೆ ಕೂಡಲೇ ಅಧ್ಯಕ್ಷರ ನೇಮಕ ಮಾಡಬೇಕು, SC SB TSB ಯೋಜನೆಯ ಮೀಸಲು ಹಣ ಇತರ ಯೋಜನೆಗಳಿಗೆ ಬಳಸದೆ ವರ್ಗಾವಣೆಗೊಂಡ ಹಣವನ್ನು ಮತ್ತೆ ಸದರಿ ಯೋಜನೆಗೆ ತುಂಬಬೇಕು, SC SB TSB ಯೋಜನೆಯ ಲೆಕ್ಕ ಪರಿಶೋಧನೆ ಮಾಡಬೇಕು ಸೇರಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಒತ್ತಾಯಿಸಿದರು. ಬೇಡಿಕೆಗಳನ್ನು ಈಡೇರಿಸದೆ ಹೋದಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು, ನ್ಯಾಯಾಲಯದ ಮೊರೆಯೂ ಹೋಗಲಾಗುವುದು ಅಂತ ಹೇಳಿದರು.
ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ಈ ಕರ್ನಾಟಕ ರಾಜ್ಯ ಸರ್ಕಾರ ನಡೀತಾ ಇದೆ. ಆದರೆ ಜನಸಾಮಾನ್ಯರು ಚುನಾವಣೆಗೂ ಮುನ್ನ ಈ ಪಕ್ಷಗಳು, ಈ ಕಾಂಗ್ರೆಸ್ ಪಕ್ಷ ಏನೋ ಒಂದು ಭರವಸೆಯನ್ನು ನೀಡಿ ಜನಗಳಿಂದ ಓಟನ್ನು ಪಡೆದುಕೊಂಡು ಈ ದಿನ ಸರ್ಕಾರ ನಡೆಸ್ತಾ ಇದೆಯೋ, ಯಾವ ನಿರೀಕ್ಷೆ ಇಟ್ಟು ಮತದಾರರೆಲ್ಲರೂ ಕೂಡ ಈ ಪಕ್ಷಕ್ಕೆ ಹೋಗೊಟ್ಟು ಮತವನ್ನು ಹಾಕಿದ್ರೋ ಆ ನಿರೀಕ್ಷೆ ಬಹುಪಾಲು ಹುಸಿಯಾಗ್ತಾ ಬರ್ತಾ ಇದೆ. ಕಾರಣ ಇಷ್ಟೇ ನೋಡಿ, ಯಾವುದೇ ಅನುದಾನಗಳು ಸಫಲವಾಗ್ತಾ ಇಲ್ಲ. ಉದಾಹರಣೆಗೆ ಹೇಳಬೇಕು ಅಂತಂತಂದರೆ, ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮತ್ತು ನಗರಸಭೆ, ಪುರಸಭೆಯಲ್ಲಿ ಈ ಹಿಂದೆ ಎಲ್ಲ ಸರ್ಕಾರಗಳು, ಆಳುವಂಥ ಸರ್ಕಾರಗಳು ನೀಡುತ್ತಿದ್ದಂತಹ ಅನುದಾನಗಳನ್ನು ಕಡಿತಗೊಳಿಸಿದ್ದಾರೆ. ಉದಾಹರಣೆಗೆ ಹೇಳಬೇಕು ಅಂತಂತಂದರೆ ನೋಡಿ, ನಿವೇಶನ ರಹಿತ ಫಲಾನುಭವಿಗಳಿಗೆ ಮನೆ ಕೊಡುವಂಥದ್ದು ಇರ್ಬೋದು, ನಿವೇಶನ ಕೊಡುವಂಥದ್ದು ಇರ್ಬೋದು, ಮನೆ ನಿರ್ಮಾಣ ಮಾಡೋಕ್ಕೆ ಅನುದಾನಗಳನ್ನ ಕೊಡ್ತಾಯಿದ್ದು ಹಿಂದಿನ ಸರ್ಕಾರಗಳು. ಆದರೆ ಈ ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಯಾವುದೇ ಅನುದಾನವನ್ನು ಈವರೆಗೆ ಬಿಡುಗಡೆ ಮಾಡಿಲ್ಲ. ಇದು ಒಂದು ವೈಫಲ್ಯ. ಜೊತೆಗೆ ನೋಡಿ, ಈಗ ಒಂದಷ್ಟು ಬಿಟ್ಟಿ ಭಾಗ್ಯಗಳನ್ನು ಈ ಸರ್ಕಾರ ಶ್ರೀಸಾಮಾನ್ಯರಿಗೆ ನೀಡಿದೆ. ಯಾವುದೇ ಭಾಗ್ಯಗಳು ಆಯಾ ಜನಸಾಮಾನ್ಯರಿಗೆ ಅನುಗುಣವಾಗಿ ನೀಡ್ಸಿರುವಂಥವು ಆಗಬೇಕು. ಆದರೆ ಈಗ ಕೊಟ್ಟಿದ್ದಾರೆ, ಅದು ಕೊಟ್ಟದ್ದು ತಪ್ಪಲ್ಲ. ಆದರೆ ಯಾರು ಕೊಡಬೇಕು, ಹೇಗೆ ಕೊಡಬೇಕು ಅನ್ನೋದರಲ್ಲಿ ಸರ್ಕಾರ ಎಡವಿದೆ ಅಂತ ನಾನಾದರೂ ಭಾವಿಸ್ತಾ ಇದ್ದೇನೆ. ಏನೆಲ್ಲ ಆಮಿಷ ಒಡ್ಡಿದ್ರಿ, ಇದು ಒಂದು ರೀತಿ ನೀವೇ ಆಮಿಷ ಒಡ್ದಂಗೆ ಆಗಿಲ್ವಾ? ಕೇವಲ ಮತಕ್ಕೋಸ್ಕರ ನೀವು ಈ ಆಮಿಷಗಳನ್ನ, 5 ಗ್ಯಾರಂಟಿಗಳನ್ನ ನೀವು ಬಳಕೆ ಮಾಡಿಕೊಳ್ತಾ ಇದ್ದೀರಾ?
ಗೋಷ್ಠಿಯಲ್ಲಿ ಚೆನ್ನಕೇಶವ, ವೇಣುಗೋಪಾಲ್, ಅರುಣ ಇದ್ದರು. ಮದ್ದೂರು ತಾಲೂಕಿನ ಹಳ್ಳಿಕೆರೆ ಗ್ರಾಮದ ಈಶ್ವರಾಚಾರ್ಯವರನ್ನು ಕರ್ನಾಟಕ ನಾಟಕ ಪ್ರಶಸ್ತಿಗೆ ಆಯ್ಕೆ ಮಾಡಿದ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುತ್ತಿದ್ದೇವೆ ಅಂತ ಉಮಾಮಹೇಶ್ವರಿ ಕಲಾ ಅಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಸಿದ್ದರಾಜು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 2025-26ನೇ ಸಾಲಿನ ಕರ್ನಾಟಕ ನಾಟಕ ಪ್ರಶಸ್ತಿಗೆ ಸಂಘದ ಸದಸ್ಯ ಹಾಗೂ ಜಿಲ್ಲೆಯ ರಂಗಭೂಮಿ ಕಲಾವಿದರು ಆದ HP Ishwarachari ಅವರನ್ನು ಆಯ್ಕೆ ಮಾಡಿರುವುದು ಸಂತಸ ತಂದಿದೆ ಅಂತ ಹೇಳಿದರು. HP Ishwarachari ಅವರು 2007ರಿಂದ ಇಲ್ಲಿಯವರೆಗೆ ತಮ್ಮ ರಂಗಭೂಮಿ ಕಲೆಗೆ 18ಕ್ಕೂ ಹೆಚ್ಚು ಪ್ರಶಸ್ತಿಗಳನ್ನು ಪಡೆದಿದ್ದು, ಕರ್ನಾಟಕ ನಾಟಕ ಪ್ರಶಸ್ತಿಗೆ ಭಾಜನರಾಗುತ್ತಿರುವುದು ಹೆಮ್ಮೆಯ ವಿಚಾರವಾಗಿದೆ. ಆಯ್ಕೆ ಮಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ DK Shivakumar ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ N Chaluvarayaswamy ಅವರಿಗೆ ಅಭಿನಂದನೆ ಸಲ್ಲಿಸುವುದಾಗಿ ಅವರು ಹೇಳಿದರು.
HB ಈಶ್ವರಾಚಾರ್ಯರವರು ಈಗಿನ ಕಾಂಗ್ರೆಸ್ ಸರ್ಕಾರವು 25-26ನೇ ಸಾಲಿನ ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿಗೆ ಆಯ್ಕೆ ಮಾಡಿ ನಮ್ಮ ಸಂಘದ ಸದಸ್ಯರು ಹಾಗೂ ಮಂಡ್ಯ ಜಿಲ್ಲೆಯ ರಂಗಭೂಮಿಯ ಕಲಾವಿದರುಗಳು ಹರುಷ ತಂದಿದೆ. ಆದ್ದರಿಂದ ಈ ಸಂದರ್ಭದಲ್ಲಿ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ಹಾಗೂ ಉಪ ಮುಖ್ಯಮಂತ್ರಿಗಳಾದಂಥ ಗೌರವಾನ್ವಿತ DK Shivakumar ಅವರಿಗೆ ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರಾದ ಶಿವರಾಜ ತಂಗಡಿಯವರಿಗೂ, MLC ಮಾಜಿ ಸಚಿವರಾದ ಉಮಾಶ್ರೀಯವರಿಗೂ ಹಾಗೂ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿಯವರಿಗೂ ಹಾಗೂ ನಮ್ಮ ಮದ್ದೂರಿನ ಶಾಸಕರಾದಂಥ KM ಉದಯರವರಿಗೂ ಹಾಗೂ ಕರ್ನಾಟಕ ನಾಟಕ ಅಕಾಡೆಮಿಯ ಅಧ್ಯಕ್ಷರಾದ ನಾಗರಾಜ ಮೂರ್ತಿಯವರಿಗೂ ಹಾಗೂ ಸದಸ್ಯರಾದ ಚಂದ್ರಶೇಖರ್ ಅವರಿಗೂ ಮಹನೀಯರು ಉಮಾಮಹೇಶ್ವರಿ ಹಿಂದುಳಿದ ರಂಗಭೂಮಿ ಕಲಾವಿದರ ಸಂಘದಿಂದ ಕೃತಜ್ಞತೆ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇವೆ. ಮಾನ್ಯರೇ, ನಾಟಕ ಅಕಾಡೆಮಿ 1959ರಲ್ಲಿ ನಮ್ಮ ಕರ್ನಾಟಕದಲ್ಲಿ ಹೊರಬಿತ್ತು. ಆಗಿನ ಗುಬ್ಬಿ ವೀರಣ್ಣ ಅವರಿಗೆ 1959ರಲ್ಲಿ ಪ್ರಶಸ್ತಿ ದೊರಕಿದೆ.
ಗೋಷ್ಠಿಯಲ್ಲಿ DC Madegowda, Nanjundegowda, Sudarshan, Mahesh ಇದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.